ಜನ ಕೊಟ್ಟಂತ ತೀರ್ಪನ್ನು ಒಪ್ಕೋಬೇಕಲ್ಲ ಸೇ ಅದು ನೋಡೋಣ ನನಗೆ ಗೊತ್ತಿಲ್ಲ ಅಲ್ಲಿ ನಾನು ಹೋಗಿಲ್ಲ ಯಾಕೆ ಹಿನ್ನಡೆಯಾಗಿದೆ ಏನು ಅಂತ ಗೊತ್ತಿಲ್ಲ ಯಾರು ಓಟ್ ಹಾಕಿಲ್ಲ ಏನು ಯಾಕೆ ಎನ್ ಡಿ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ ಸಾಕಷ್ಟು ನಿರೀಕ್ಷೆ ಈ ಬಾರಿ ಚುನಾವಣೆ ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆಗೆ ಹಿಂದುಳಿದ ಮತಗಳಲ್ಲಿ ನಿರ್ಣಾಯಕ ಅಲ್ಲಿ ಆದ್ರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ ಗೊತ್ತಿಲ್ಲ ಈಗ ನಿತೀಶ್ ಕುಮಾರ್ ಯಾರು

ಬೇರೆ ಎಲ್ಲ ರೈತರು ಕೂಡ ಒಪ್ಕೊಂಡಿದ್ದಾರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಬ್ಬಿನ ರೇಟ್ ತಗೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ ಸರಿ ಮುದೋಳ್ನವ್ರು ಮಾತ್ರ ಒಪ್ಪಿಲ್ಲ ಅವ್ರ ಜೊತೆ ಕೂಡ ಮಾತುಕತೆ ನಡೀತಾ ಇದೆ ಯಾರು ಕಬ್ಬು ಸುಟ್ಟಾಕಿದ್ದಾರೆ ಟ್ರ್ಯಾಕ್ಟರ್ಗಳನ್ನು ಸುಟ್ಟಾಕಿದ್ದಾರೆ ಹಾಕಿದ್ದಾರೆ ಟ್ರಾಲಿಗಳನ್ನು ಸುಟ್ಟು ಅಂತೇಳಿ ವಿಚಾರಣೆ ಮಾಡಿಸೋಣ ಯಾಕಂತಂದರೆ ರೈತರು ನಾವು ಸುಟ್ಟಿಲ್ಲ ಅಂತ ಹೇಳ್ತಾರೆ ಅದಕ್ಕೋಸ್ಕರ ವಿಚಾರಣೆ ಮಾಡಿಸಿ ತಪ್ಪಿಸ್ತಾ ರಾಜಕೀಯ ಪ್ರಚೋದನೆ ಇದ್ದೇ ಇರ್ತದೆ ಪ್ರಚೋದನೆ ಈ ಬಿಜೆಪಿಯವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಅಲ್ಲ ಪ್ರಚೋದನೆ ಮಾಡೋದೇ ಕೆಲಸ ಅವ್ರಿಗೆ